ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ಒಂದು ಮನೆಯ ತೋಟದಲ್ಲಿ ದೀವಿ ಹಲಸು ಸಿಕ್ಕಿತು. ಇದಕ್ಕೆ ನಾವು ನಮ್ಮ ಕಡೆ jigujje ಅಂತ ಹೇಳ್ತೇವೆ, ನೀವೆಲ್ಲ ಏನು ಹೇಳ್ತೀರಿ ಅಂತ ಒಂದು ಕಮೆಂಟ್ ಮಾಡಿ. ಇದರದ್ದೊಂದು ರವಾ ಫ್ರೈ ಮಾಡುವ, ತುಂಬ ರುಚಿಯಾಗಿರ್ತದೆ. ನೀವು ಒಂದು ಸಲ ಮಾಡಿ ನೋಡಿ ಆಯಿತಾ. ಈ ಥರ ಎಲ್ಲ ಸಿಪ್ಪೆ ತೆಗಿಬೇಕು ಮೊದಲು, ಆಮೇಲೆ ಈಗ ಕಟ್ಟಿಂಗ್ ಮಾಡ್ಕೊಳ್ಬೇಕು. ಒಳಗಡೆ ತಿರುಳನ್ನದನ್ನು ಚಂದ ಮಾಡಿ ತೆಗಿಬೇಕು. ಕೆಲವರು ತೆಗೆಯುವುದಿಲ್ಲ, ಆದರೆ ನಾನು ಅದನ್ನು ಇಡುವುದಿಲ್ಲ, ತೆಗಿತೇನೆ. ಈ ಥರ ಚೆನ್ನಾಗಿ ಅದು ಹೋಗಬೇಕು. ಇದನ್ನು ನೀರಲ್ಲಿ ಹಾಕಿಡ್ತೇವೆ ಜಾಸ್ತಿಯಾಗಿ, ಯಾಕೆಂದರೆ ಅದು ಆಲೂಗಡ್ಡೆ ಥರ ಹೀಗೆ ಹೊರಗೆ ಇಟ್ಟರೆ ಅದು ಕಪ್ಪಾಗ್ತದೆ ಬೇಗ. ಅದಕ್ಕೆ ಕಟ್ ಮಾಡಿ ಕೂಡಲೇ ನೀರಲ್ಲಿ ಹಾಕಿ ಇಡುದು. ಈಗ ಮಸಾಲೆ ರೆಡಿ ಮಾಡುವ. 1ರಿಂದ 1.5 ಸ್ಪೂನಷ್ಟು ಕಾರ್ನ್ ಫ್ಲೋರು ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಆಮೇಲೆ 1.5 ಸ್ಪೂನಷ್ಟು ಮೆಣಸಿನ ಹುಡಿ, ಸ್ವಲ್ಪ ಅರಶಿನ, ಜೀರಿಗೆ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು 1.25 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಒಂದು ಅರ್ಧ ಲಿಂಬೆ ಹಣ್ಣನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಒಂಚೂರು ಹಿಂಗನ್ನು ನಾನು ಇಡೀ ಹಿಂಗು ಅದನ್ನು ನೀರು ಮಾಡಿ ಹಾಕ್ತಾ ಇದ್ದೇನೆ, ತೆಳು ಮಾಡಿ. ಇದನ್ನೀಗ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳುವ. ಮಸಾಲೆನ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೀಗ ನಾವು ನೋಡಿ ಈ ಥರ ಮಿಕ್ಸ್ ಆಗಬೇಕು. ಸರಿ ಮಿಕ್ಸ್ ಆಗಿ, ತುಂಬ ದಪ್ಪ ಮಾಡಬಾರ್ದು, ತುಂಬ ತೆಳುನೂ ಮಾಡಬಾರ್ದು. ಕಟ್ ಮಾಡಿ ಇಟ್ಕೊಂಡಿರುವಂಥ ಪೀಸ್ಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡುವ. ಸರಿಯಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಸಾಲೆಯನ್ನು ಎಳ್ಕೊಳ್ಬೇಕದು, ಆಗ ಟೇಸ್ಟ್ ಬರ್ತದೆ ತುಂಬ. ನೋಡಿ ಈ ಥರ ಸರಿಯಾಗಿ ಮಿಕ್ಸ್ ಮಾಡಿ ಇದನ್ನೊಂದು 10 ನಿಮಿಷ ಸೈಡಲ್ಲಿಡುವ. ಅದು ಮಸಾಲೆಯ ಒಂದು ರುಚಿಯನ್ನು ಎಳ್ಕೊಳ್ತದೆ. ಆಮೇಲೆ ಒಂದು ಪ್ಲೇಟಿಗೆ ರವೆಯನ್ನು ಹಾಕ್ತಾ ಇದ್ದೇನೆ. ನಾನು ರವೆ ಫ್ರೈ ಮಾಡೋದ್ರಿಂದ ರವೆಯನ್ನು ತಗೊಳ್ತಾ ಇದ್ದೇನೆ. 10 ನಿಮಿಷ ಆಗಿದೆ. ಈಗ ಫ್ರೈ ಮಾಡುವ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ. ಡೀಪ್ ಫ್ರೈ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗ್ತದೆ. ನಾನಿಲ್ಲಿ ತೆಂಗಿನೆಣ್ಣೆನ ಯೂಸ್ ಮಾಡ್ತಾ ಇದ್ದೇನೆ ಫ್ರೈ ಮಾಡಲಿಕ್ಕೆ. ಮಸಾಲೆಯಿಂದ ಒಂದೊಂದೇ ಸ್ಲೈಸನ್ನು ತೆಗೆದು ರವೆಯಲ್ಲಿ ಡಿಪ್ ಮಾಡಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ ಹಾಕುವ. ಈ ಥರ ನೋಡಿ, ಈ ಥರ ಡಿಪ್ ಮಾಡಬೇಕು.
ಈಗ ಎಣ್ಣೆ ಸರಿ ಕಾದ ಮೇಲೆ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡ್ತಾ ಬರುವ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡುವ. ಆಗ ಅದೊಂದು ಚೆನ್ನಾಗಿ ಫ್ರೈ ಆಗ್ತದೆ ಮತ್ತು ಒಳಗಡೆ ಬೇಯ್ತದೆ. ಇಲ್ಲಾಂದರೆ ನಾವು ಫಾಸ್ಟ್ ಫ್ಲೇಮಲ್ಲಿ ಇಟ್ಟರೆ ಅದು ಬೇಗ ಇದು ಡಾರ್ಕ್ ಆಗ್ತದೆ, ಕಲರ್ ಕೂಡ ಡಾರ್ಕ್ ಇರ್ತದೆ ಮತ್ತು ಫ್ರೈ ಆಗ್ತದೆ, ತುಂಬ ಫ್ರೈ ಆಗ್ತದೆ, ಅದು ರುಚಿ ಆಗೋದಿಲ್ಲ ತಿನ್ನಲಿಕ್ಕೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ನಮಗೆ ಸ್ವಲ್ಪ ಒಂದು 5 ನಿಮಿಷ ಆಗ್ತದೆ, ಆದರೂ ರುಚಿಯಾಗಿರ್ತದೆ ತಿನ್ನಲಿಕ್ಕೆ. ಈ ಥರ ನೋಡಿ, ಈಗ ರೆಡಿಯಾಗಿದೆ jigujje deep fry, deep rava fry ರೆಡಿಯಾಗಿದೆ ನೋಡಿ. ಈ ಥರ ಇರ್ತದೆ. Thank you for watching. Love you all.